ಬೇಗೂರು ಗ್ರಾಮ ಸರ್ವೆ ನಂಬರ್ 200, 204.
ಶೇಖರ್ ರೆಡ್ಡಿ, ಪ್ರಭಾಕರ್ ರೆಡ್ಡಿ, ನಾರಾಯಣ ರಾಜು.
ರಾಜಶೇಖರ್ ರೆಡ್ಡಿ, ಪ್ರಭಾಕರ್ ರೆಡ್ಡಿ, ನಾರಾಯಣ ರಾಜು ಇವರೆಲ್ಲ ಸೇರಿ ಏನ್ ಮಾಡ್ತಾರೆ, ಇವ್ರಿಗೆ ಗೊತ್ತಿಲ್ದಿರ, ಅಂದ್ರೆ ಏನೋ ಪ್ರಾಪರ್ಟಿ ನಿಜವಾದ ಓನರ್ಸ್ ಇವ್ರಿಗೆ ಗೊತ್ತಿಲ್ದಿರ ಪಾಪ ಆ ಬಿಲ್ಡರ್ಗಳಿಗೆ ರಿಜಿಸ್ಟರ್ ಮಾಡ್ಕೊಂಡು ಇವ್ರಿಗೆ ಏನೋ ದುಡ್ಡು ಕಾಸು ಅದು ಇದು ಏನು ಕೊಡ್ದಿರ ಇವ್ರಿಗೆ ಮೋಸ ಆಗಿರುವಂಥದ್ದು.
ಬೆಂಗಳೂರು ದಕ್ಷಿಣ ತಾಲೂಕು ಬೇಗೂರು ಗ್ರಾಮದ ನೀರಗಂಟಿ ಚಾಕರಿ ಮಾಡುತ್ತಿದ್ದ ಶಂಭುಗನ ಮಗ ಲಿಂಗ, ಅರಕೇರಿಗನ ಮಗ ಲಿಂಗ ಎರಡು ಕುಟುಂಬಗಳು ಬದುಕಿದ್ದು, ವಾರಸುದಾರರು ಯಾರು ಇಲ್ಲವೆಂದು ಸುಳ್ಳು ಹೇಳಿ ರೀಗ್ರಾಂಟ್ ಮಾಡಿಸಿಕೊಂಡಿರುವುದನ್ನ ವಜಾ ಮಾಡಬೇಕೆಂದು ಆಗ್ರಹಿಸಿ ಅಂಬೇಡ್ಕರ್ ಸೇವಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರಾದ ಕೋಲಾರ ಡಾಕ್ಟರ್ ಸಂದೇಶ್ ಅವರು ಆಗ್ರಹಿಸಿದ್ರು.
ಬೆಂಗಳೂರು ಬೇಗೂರು ಗ್ರಾಮ ಸರ್ವೆ ನಂಬರ್ 200, 204. ಇಲ್ಲೇನಿದ್ದಾರೆ ಇವಾಗ ನನ್ನ ಸುತ್ತ ಏನ್ ನಿಂತ್ಕೊಂಡಿದ್ದಾರೆ, ಇವರು ಈ ಜಮೀನು ಪ್ರಾಪರ್ಟಿ ನಿಜವಾದ ವಾರಸುದಾರರು. ಅಂದ್ರೆ ಲಿಂಗಪ್ಪ ಅಂತ ಇರ್ತಾರೆ, ಲಿಂಗಪ್ಪನ ಮಕ್ಕಳು ಮತ್ತೆ ಮೊಮ್ಮಕ್ಕಳು ಇವರು. ಇವ್ರಿಗೆ ಜಮೀನು ಬರ್ಬೇಕು. ಏನೋ 200 ಸರ್ವೆ ನಂಬರ್ 200, 204. ಈ ಜಮೀನು ಏನ್ ಮಾಡಿದ್ದಾರೆ ಇವ್ರಿಗೆ ಗೊತ್ತಿಲ್ದಿರ, ಅಂದ್ರೆ ಏನೋ ಇವ್ರಿಗೆ ಗೊತ್ತಿಲ್ದಿರ ಇವ್ರ ಸ್ವಂತ ಮಾವಂದ್ರು ಮತ್ತೆ ಸ್ವಂತ ಸಂಬಂಧಿಕರು ಮತ್ತೆ ಬಿಲ್ಡರ್ಗಳು ಮಂಜುನಾಥ್ ರೆಡ್ಡಿ, ರಾಜಶೇಖರ್ ರೆಡ್ಡಿ, ಪ್ರಭಾಕರ್ ರೆಡ್ಡಿ, ನಾರಾಯಣ ರಾಜು ಇವರೆಲ್ಲ ಸೇರಿ ಏನ್ ಮಾಡ್ತಾರೆ, ಇವ್ರಿಗೆ ಗೊತ್ತಿಲ್ದಿರ, ಅಂದ್ರೆ ಏನೋ ಪ್ರಾಪರ್ಟಿ ನಿಜವಾದ ಓನರ್ಸ್ ಇವ್ರಿಗೆ ಗೊತ್ತಿಲ್ದಿರ ಪಾಪ ಆ ಬಿಲ್ಡರ್ಗಳಿಗೆ ರಿಜಿಸ್ಟರ್ ಮಾಡ್ಕೊಂಡು ಇವ್ರಿಗೆ ಏನೋ ದುಡ್ಡು ಕಾಸು ಅದು ಇದು ಏನು ಕೊಡ್ದಿರ ಇವ್ರಿಗೆ ಮೋಸ ಆಗಿರುವಂಥದ್ದು.
ರಾಜಶೇಖರ್ ರೆಡ್ಡಿ, ಪ್ರಭಾಕರ್ ರೆಡ್ಡಿ, ನಾರಾಯಣ ರಾಜು.
ಬೆಂಗಳೂರು ದಕ್ಷಿಣ ತಾಲೂಕು ಬೇಗೂರು ಹೋಬಳಿ ಬೇಗೂರು ಗ್ರಾಮದ ಸರ್ವೆ ನಂಬರ್ 200 ಮತ್ತು 204ರಲ್ಲಿರುವ ಜಮೀನಿನಲ್ಲಿ ಲಿಂಗ ವಂಶಸ್ಥರು ಬದುಕಿದ್ದು, ಈ ವಂಶಸ್ಥರನ್ನ ಬಿಟ್ಟು ಅರಕೇರಿಗನ ಚಿಕ್ಕ ಹೆಂಡತಿ ಕಪಣಿ ಮುನಿಯಮ್ಮನ ಮೊಮ್ಮಗನಾದ ಎಲ್ ನಾರಾಯಣಪ್ಪನವರು ಅರಕೇರಿಗನ ದೊಡ್ಡ ಹೆಂಡತಿ ಲಕ್ಷ್ಮಮ್ಮನ ಮಗ ಲಿಂಗನ ಭಾಗಾಂಶವನ್ನು ಪಿಲ್ಲಮ್ಮ ಎನ್ ನಾರಾಯಣಪ್ಪನ ಹೆಸರಿಗೆ ಪಹಣಿ ಮಾಡಿಸಿಕೊಂಡಿದ್ದಾರೆ. ಬೋಜಗನ ಮೊಮ್ಮಗನ ಮಗನಾದ ಆರ್ ವೆಂಕಟಾಚಲಪತಿ ಬಿನ್ ಎಚ್.ವಿ. ರಾಮಯ್ಯನವರ ಕ್ರಯದಾರರು ಇವರು. ಕ್ರಯದಾರರೆಂಬುದನ್ನ ಮರೆಮಾಚಿ ಸುಳ್ಳು ಹೇಳಿ ನೀರಗಂಟಿ ಇನಾಂ ಜಮೀನನ್ನು ರೀಗ್ರಾಂಟ್ ಪಹಣಿ ಮಾಡಿಸಿಕೊಂಡು ಮಾರಾಟ ಮಾಡಿರುತ್ತಾರೆ ಎಂದು ಆರೋಪಿಸಿದ್ರು. ಈ ವಿಚಾರವಾಗಿ ಸಂದೇಶ್ ಅವರು ನ್ಯಾಯ ಕೊಡಿಸುವುದಾಗಿ ಮುಂದಾಗಿದ್ದು, ಪಿಕೆ ಕೃಷ್ಣಪ್ಪ, ಮುತ್ತುರಾಜ್ ಆರ್, ಲಕ್ಷ್ಮಮ್ಮ ನಾಗರಾಜು, ಮುನಿರಾಜು ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇನ್ನು ಕೆಲವೇ ದಿನಗಳಲ್ಲಿ ಇದೇ ಜಾಗ ಇವಾಗ ನಾವೇನು ಇಲ್ಲಿ ನಿಂತ್ಕೊಂಡಿದೀವಿ, ಇದೇ ಜಾಗದಲ್ಲಿ ಪೆಂಡಲ್ ಹಾಕೊಂಡು ಹೋರಾಟ ಮಾಡ್ತಾ ಇದೀವಿ. ಯಾಕೆ ಅಂದ್ರೆ ಇವಾಗ ಏನೋ ಇವರು ಫ್ಯಾಮಿಲಿನ ಬಿಟ್ಟು, ಅಂದ್ರೆ ದೊಡ್ಡ ಹೆಂಡತಿ ಮಕ್ಳು ಇವ್ರು ಏನಿದ್ದಾರೆ, ಲಿಂಗನ ಕುಟುಂಬಸ್ಥರು ಇವ್ರು ಏನಿದ್ದಾರೆ, ವಾರಸುದಾರ ಇವ್ರು ಏನಿದ್ದಾರೆ, ಇವ್ರನ್ನ ಬಿಟ್ಟು ಖಾತೆ ಮಾಡಿರೋದ್ರಿಂದ ಆ ಖಾತೆನ ವಜಾ ಮಾಡಿ ಲಿಂಗನ ಹೆಸರಿಗೆ ಖಾತೆ ಕೂರಿಸ್ಬೇಕು ಅಂತ ಇದೇ ಜಾಗದಲ್ಲಿ, ಅಂದ್ರೆ ಬೇಗೂರು ಸರ್ವೆ ನಂಬರ್ 200, 204 ಎರಡು ಸರ್ವೆ ನಂಬರ್ ಜಾಗದಲ್ಲಿ ಪೆಂಡಲ್ ಹಾಕೊಂಡು ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಇದೀವಿ ಅಂಬೇಡ್ಕರ್ ಸೇವಾ ಸಮಿತಿಯಿಂದ. ನೋಡ್ತಾ ಇರೋಂಥವ್ರೆಲ್ಲ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಇವರು ಒಂದು ಕುಟುಂಬಕ್ಕೆ ನ್ಯಾಯ ಸಿಗೋದಕ್ಕೆ ಸಹಕರಿಸಬೇಕು ಅಂತ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.